ನಮಸ್ತೆ, ನನ್ನ ಹೆಸರು ಭವ್ಯ ಅಂತ. ನಾನು ಬೆಂಗಳೂರು ಬಸವೇಶ್ವರ ನಗರದಿಂದ ಬಂದಿದ್ದೀನಿ. ನಾನು ಬೆಂಗಳೂರು ಯೂನಿವರ್ಸಿಟಿಲಿ ಯೋಗ ತರಬೇತಿ ಕೇಂದ್ರ ಓಪನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಸವೇಶ್ವರ ನಗರಲ್ಲಿ ಸರೌಂಡಿಂಗಲ್ಲಿ ನಂಗೆ ಎಲ್ಲೇ ಪ್ಲೇಸ್ ಸಿಕ್ಕಿದ್ರು ಅಲ್ಲೂ ಮಾಡ್ಕೊಡ್ತೀನಿ. ಉಚಿತವಾಗಿ ಮಾಡಿ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ ನನ್ನ ಆಸೆಯಿಂದ. ಅಣ್ಣ ಇಲ್ಲ ಒಂದು ನೂರು ರೂಪಾಯಿ ತಗೋ ನಿನ್ನ ಇದಕ್ಕೆ ಅಂತಿದ್ದಾರೆ. ಯಾವ ಥರ ಸಾಧ್ಯವಾಗುತ್ತೆ ಆ ಥರ ಮಾಡ್ತೀನಿ. ನನಗೆ ಅದಕ್ಕೆ ಅಣ್ಣನ ಆಶೀರ್ವಾದ ಬೇಕು ಅಂತ ಕೇಳಕ್ಕೆ ಇಲ್ಲಿ ಬಂದಿದ್ದೀನಿ.
ಅಲ್ಲ, ಮನೆ ಬಾಡಿಗೆ ಕಟ್ಟಕ್ಕೆ ಹಣ ತಗೊಳ್ಳೋ ತಪ್ಪೇನಿಲ್ಲ, ಹಂಗಂತ ಜಾಸ್ತಿ ತಗೋಬಾರ್ದು. ಈಗ ನಾವು ಅಂತೂ ದುಡ್ಡು ತಗೊಂತೀವಿ, ಫೋಟೋ ದುಡ್ಡು ತಗೊಂತೀವಿ, ಈಗ ಜಾಸ್ತಿ ಮಾಡಿದ್ದೀವಿ ನಾವೀಗ ನಾವೀಗ ಈಗ ಎಲ್ಲ ಅರ್ಧ ಮಾಡ್ತಿದ್ದೀವಿ, ದೇವಸ್ಥಾನ ಆದ್ಮೇಲೆ ಅರ್ಧ ಮಾಡ್ತೀವಿ. ತಗೊಳ್ಳೋ ತಪ್ಪೇನಿಲ್ವಲ್ಲ, ಯಾವುದು ಫ್ರೀ ಬರಲ್ಲ. ನೀನು ಯೋಗ ಕಲ್ಸ್ಕೊಡ್ತೀವಿ, ಕಾ ಮನೆ ಬಾಡಿಗೆ ಕಟ್ಟಕ್ಕೆ ದುಡ್ಡು ಬೇಕಲ್ಲ, ತಗೋ, ನ್ಯಾಯ ಬೇಕಲ್ವಾ? ದೇವರೆಲ್ಲ ಮಾಡಿ ನಿಮಗೆ ಯೋಗ ಚೆನ್ನಾಗಿ ನಡೀಲಿ ಅಂತ. ಇದನ್ನ ಇದು ಅಣ್ಣ ಮನೆ ಹುಡುಗರೆ ದೇವರು ಇದು.
ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರುತ್ತಣ್ಣ.
ಇನ್ನು ಇನ್ನೊಬ್ರು ಯಾರು?
ಹಾಂ, ರೂಪ ಬಾಬು.
ತಂಗಿ
ಬಾ ತಂಗಿ, ತಮ್ಮಗಳಲ್ಲಿ ಅಂದ್ಕೊಂಡಿದ್ಲಂತ ಈ ತಂಗಿ.
ಹ್ಞೂ,
ಹಾಂ,
ಅಯ್ಯೋಣ, ಏಳು ತಿಂಗಳು ಎಂಟು ತಿಂಗಳಿಂದನೂ ಅನ್ಕೊಂಡಿದ್ದೆ.
ಒಂದೇ ಒಂದು ಮಾತು ಕೇಳಿ ಕೊಡ್ತಿದ್ದೆ, ಕೇಳಿದ್ರೆ ಕೊಡ್ತಿದ್ದೆ ಮಗಳೇ
ಅನ್ಕೋತಾನೆ ಇದ್ದೀನಿ ಅನ್ಕೊಂಡು.
ಅಣ್ಣ, ನನಗೆ ಹಿಂದೆ ಫುಲ್ ನೋವು ಕಾಲಿಗೆ, ಏನು ಮಾಡ್ಬೇಕು?
ನಾನು. ಜೇನುತುಪ್ಪ ಸುಣ್ಣ ಅಷ್ಟೇ, ಮೈ ಒಂದು ಅಂತರ ದಿವಸ ಬೆಳಿಗ್ಗೆ ಫೋಟೋ ಮುಂದೆ ಕೂತ್ಕೋಬೇಕು ಅಷ್ಟೇ, ಆಯ್ತಾ?
ನಿಮ್ಮ ನಂಬರ್ ಹೇಳ್ಬಿಡಿ.
Triple eight four double six three zero double eight triple eight four double six three zero double eight
ಇನ್ನೊಂದ್ಸಲ ನಿಧಾನಕ್ಕೆ ಹೇಳಿ.
ನೋಡಿ, ಯೋಗ ಕೇಂದ್ರ ಮಾಡ್ಕೊಂತಲ್ಲಂತೆ ತಂಗಿ. ಯಾವ್ಯಾರ ಬಸವನಗರದಲ್ಲಿ ಉತ್ತಮವಾಗಿ ಹೇಳ್ಕೊಡ್ತೀನಿ.
Basaveshwara Nagar.
ಹಣ ಹಣ ಇದ್ರೆ ಕೊಡ್ಲಿ, ಇಲ್ದವ್ರು ಕೊಡ್ಲು ಪರವಾಗಿಲ್ಲ ಅಂತ ನನಗೆ ಬಂದೇಳಿ ತಂಗಿ. ಯಾರ ಬೇಕಿದ್ದ ಕಲ್ತಕ್ಕಂಥ ಇಂಟ್ರೆಸ್ಟ್ ಇದ್ದಂಥವ್ರು ಅಲ್ಲಿ ಸುಮ್ಮ ಸುಮ್ಮನೆ ಹೋಗಿ ಬಿಲ್ಡಪ್ ಕೊಡೋದು ಬೇಡ. ಇಂಟ್ರೆಸ್ಟ್ ಆಸಕ್ತಿ ಇರತಕ್ಕಂಥವ್ರು ಹೋಗಿ ಈ ತಂಗಿನ ಕನೆಕ್ಟ್ ಮಾಡಿ. ನಂಬರ್ ಹೇಳಿದೆ ನೋಡಿ, ಇವರಿಗೆ ಮನೆಗೆಲ್ಲ ದೇವರು ಒಳ್ಳೆ ಮಾಡಲಿ ಅಂತೇಳಿ.
ಹೆಣ್ಮಕ್ಳಿಗೆ ಮಾತ್ರ ಹೇಳ್ಕೊಡ್ತೀನಿ ಅದು ಒಂದು.
ಅದು ಹೆಣ್ಮಕ್ಳು ಮಾತ್ರ ಅಂತಪ್ಪ, ದಯವಿಟ್ಟು ಅದನ್ನು ಗೊತ್ತಿರಲಿಲ್ಲ ನನಗೆ.
ಹಾಂ.
ಇನ್ನು ಅವ್ರ ತಂಗಿಯರ ಅಕ್ಕರಿಗೆಲ್ಲ ದೇವರು ಒಳ್ಳೇದು ಮಾಡಲಿ. ಇನ್ನು ಈ ತಂಗಿ ಸೀರೆ ಕೇಳಿ ಕೇಳಿ ಇಸ್ಕೊಂಡು ಇಸ್ಕೊಂಡು ಆರು ತಿಂಗಳು ಕಾದಿ ಸೀರೆ ಇಸ್ಕೊಂಡ್ರಂತೆ. ಯಾರ್ಯಾರು ಅಂತ ಆಸೆ ಇದ್ರೆ ಅಣ್ಣಕ್ಕೆ ಸೀರೆ ಇಸ್ಕೊಂಡು ಆಸೆ ಇದ್ದರು ಬಂದು ಬಾಯ್ಬಿಟ್ಟು ಕೇಳಿ, ಪರವಾಗಿಲ್ಲ, ಇದ್ರೆ ಕೊಡ್ತೀವಿ, ಇಲ್ಲ ಇಲ್ಲ ಅಂತ ಹೇಳ್ತೀವಿ. ಹೌದಾ? ಯಾರೋ ಒಂದ್ಸರಿ.